ಬ್ರೇಕ್ ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಪೆಂಡಿಂಗ್ ಇಡಲಾಗಿರುವ ಕ್ಷೇತ್ರಗಳ ಪಟ್ಟಿಯನ್ನು ನಾವು ನಿಮಗೆ ಕೊಟ್ವಿ. ಅದರಲ್ಲಿ ಬಳ್ಳಾರಿ, ತುಮಕೂರು, ಮಂಗಳೂರು, ಬೆಂಗಳೂರು ಗ್ರಾಮಾಂತರ ಡಿಸೈಡ್ ಆಗಿದೆ. ಪೆಂಡಿಂಗ್ ಇಡಲಾಗಿರುವ ಪಟ್ಟಿ ಉತ್ತರ ಕನ್ನಡ ಆಮೇಲೆ ನೋಡೋಣ ಅಂದಿದ್ದಾರೆ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ಹಾವೇರಿ, ಬೆಳಗಾವಿ ಮತ್ತು Raichur. Let us start with Uttara Kannada. Prashant Nathu ನನ್ನ ಜೊತೆಗೆ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಏನು ಯಾಕೆ ಹೆಸಿಟೇಷನ್ ಕಾಣಿಸ್ತಾ ಇದೆ ಉತ್ತರ ಕನ್ನಡಕ್ಕೆ ಘೋಷಣೆ ಮಾಡುವುದರಲ್ಲಿ?
ಅಜಿತ್, ಈಗ ಅನಂತಕುಮಾರ್ ಹೆಗಡೆ ಒಂದು ದೊಡ್ಡ ಹೆಸರು. ನೀವು ಮಂಗಳೂರು ಉಡುಪಿಯಲ್ಲಿದ್ದಂತೆ ತುಂಬ ಸಂಘಟನಾತ್ಮಕ ಶಕ್ತಿಯ ಕಾರಣದಿಂದ ಇಲ್ಲಿವರೆಗೆ ಬೇರೆ ಯಾರೂ ಸಂಸದರಲ್ಲಿ ಗೆದ್ದಿಲ್ಲ.
ಹ್ಞೂ ಹೌದು.
ಗೆದ್ದಿದ್ದೇ ಅನಂತಕುಮಾರ್ ಹೆಗಡೆ ಮೊದಲು. ಒಂದು ಬ ಒಂದು ಸಲ ಮಾರ್ಗರೆಟ್ ಆಳ್ವಾ ವಿರುದ್ಧ ಸೋತದ್ದು ಬಿಟ್ಟರೆ ಅವರು ಸತತವಾಗಿ ಗೆಲ್ತಾ ಬರ್ತಾ ಇದ್ದಾರೆ.
ಹ್ಞೂ
ಮತ್ತು ಹಿಂದೂ ಜಾಗರಣ ವೇದಿಕೆಯಲ್ಲಿದ್ದಾಗ ಭಟ್ಕಳದ ಒಟ್ಟಾರೆ ಗಲಾಟೆಯ ಸಂದರ್ಭದಲ್ಲಿ ಅನಂತಕುಮಾರ್ ಹೆಗಡೆ ಒಬ್ಬರು ಮಾತ್ರ ಘಟ್ಟದ ಮೇಲೆ ಘಟ್ಟದ ಕೆಳಗಡೆ ಅಲ್ಲಿ ಎರಡಿವೆ,
ಹೌದು, ಸ್ಟ್ರೀಟ್ ಫೈಟ್ ಮಾಡಿದ್ರು,
ಸ್ಟ್ರೀಟ್ ಫೈಟ್ ಮಾಡಿ ಸಂಸದರಾಗಿರ್ತಕ್ಕಂಥವ್ರು. ಜೊತೆಗೆ ಅನಂತಕುಮಾರ್ ಹೆಗಡೆಗೆ ಫ್ಯಾನ್ ಫಾಲೋಯಿಂಗ್ ಉತ್ತರ ಕನ್ನಡದ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿದೆ. ಇಲ್ಲಿಯವರೆಗೆ ಬಿ ಜೆ ಪಿಯಿಂದ ನೋಡಿದಾಗ ಹವ್ಯಕ ಬ್ರಾಹ್ಮಣರಾದರೂ ಕೂಡ ಅಲ್ಲಿ ಅನೇಕ ಸಮುದಾಯಗಳು ಎರಡೆರಡು ಲಕ್ಷ ಓಟಿವೆ. ಹವ್ಯಕ ಬ್ರಾಹ್ಮಣರದ್ದು ಒಂದು ಎರಡು ಲಕ್ಷ ಓಟಿದೆ, ಲಿಂಗಾಯತರದ್ದು ಒಂದು ಎರಡು ಲಕ್ಷ ಓಟು ಯಲ್ಲಾಪುರ, ಮುಂಡಗೋಡು ಮತ್ತು ಕಿತ್ತೂರು ಖಾನಾಪುರದಲ್ಲಿದೆ.
ಎಸ್. ಹ್ಞೂ ಹ್ಞೂ
ಮರಾಠರದ್ದು ಒಂದು ಎರಡು ಲಕ್ಷ ಓಟು ಎಲ್ಲ ಕಡೆ ಇದೆ. ಈಗ ಜೋಯಿಡಾ, ನಿಮಗೆ ದಾಂಡೇಲಿ ಭಾಗದಲ್ಲಿ, ನಂತರ ಆ ಕಡೆ ಖಾನಾಪುರ ಭಾಗದಲ್ಲಿ ಕೂಡ ಮರಾಠರ ಓಟಿದೆ. ನಾಮಧಾರಿಗಳ ಎರಡು ಲಕ್ಷ ಓಟಿವೆ. ಜೊತೆಗೆ ಸಣ್ಣ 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 ಹಿಂದುಳಿದ ವರ್ಗದ ಸಮುದಾಯಗಳ ಓಟ್ಗಳು ಕೂಡ ಉತ್ತರ ಕನ್ನಡದಲ್ಲಿವೆ. ಯಾರೇ ಅಭ್ಯರ್ಥಿಯಾದರೂ ಕೂಡ ಆ ಎಲ್ಲ ಓಟ್ಗಳನ್ನು ತೆಗೆದುಕೊಳ್ಳಬೇಕು ಅಂತಕ್ಕಂಥದ್ದಿದ್ದಾಗ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅನಂತಕುಮಾರ್ ಹೆಗಡೆ ಬಿಟ್ಟು ಅಲ್ಲಿ ಯಾರು ಅಭ್ಯರ್ಥಿ ಅಂತಕ್ಕಂಥದ್ರ ಬಗ್ಗೆ, ಪರ್ಯಾಯ ಅಭ್ಯರ್ಥಿಯ ಬಗ್ಗೆ ಈಗಲೇ ಯಾವುದೇ ಚರ್ಚೆ ಮಾಡಲಾಗಿಲ್ಲ.
Okay.
Ananth let's talk with Ananth Kumar Hegde, ಆಮೇಲೆ ಡಿಸೈಡ್ ಮಾಡೋಣ ಅಂತಕ್ಕಂಥದ್ದನ್ನು ನಿನ್ನೆ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ. ಕೆಲವೊಬ್ರು ಹೇಳ್ತಾರೆ ಇಲ್ಲ ಅನಂತಕುಮಾರ್ ಹೆಗಡೆ ಬಿಟ್ಟು ಬೇರೆ ಅಭ್ಯರ್ಥಿಯಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥದ್ದು. ಅನಂತಕುಮಾರ್ ಹೆಗಡೆ ಅವರ ಬೆಂಬಲಿಗರಿಗೆ ಕೇಳಿದರೆ ಅವ್ರು ಭಾರಿ ಕಾನ್ಫಿಡೆನ್ಸ್ನಲ್ಲಿದ್ದಾರೆ, ಒಂದು ತಿಂಗಳ ವೇಳಾಪಟ್ಟಿ ಹಾಕ್ಕೊಂಡಿದ್ದಾರೆ, ಅವರು ಹಳ್ಳಿ ಹಳ್ಳಿಗೆ ಓಡಾಡ್ತಾ ಇದ್ದಾರೆ, ಮಹಾಶಕ್ತಿ ಕೇಂದ್ರಗಳಿಗೆ ಹೋಗ್ತಾ ಇದ್ದಾರೆ ಅಂಥದ್ದೆಲ್ಲ ಹೇಳ್ತಿದ್ದಾರೆ. ಆದರೆ ಹೈಕಮಾಂಡ್ನ ನಿನ್ನೆಯ ಸಭೆಯಲ್ಲಿ ಆ ಒಂದು ಕ್ಷೇತ್ರವನ್ನು ಪೆಂಡಿಂಗ್ ಇಡಲಾಗಿದೆ.
ಹ್ಞೂ ಹ್ಞೂ
ಅನಂತಕುಮಾರ್ ಹೆಗಡೆ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಏನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಮುಂದಿನ ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಳ್ಬಹುದು ಅಂತ ಅನಿಸುತ್ತೆ.
ಚಾಮರಾಜನಗರ.
ಚಾಮರಾಜನಗರ ಶ್ರೀನಿವಾಸ್ ಪ್ರಸಾದ್ ನಂತರ ಅಂಥ ಒಂದು ದೊಡ್ಡ ಅಭ್ಯರ್ಥಿ ಬಿ ಜೆ ಪಿಗಲ್ಲಿ ಕಾಣ್ತಾ ಇಲ್ಲ.
ಓಕೆ.
ಎಚ್ ಸಿ ಮಹಾದೇವಪ್ಪ ಆದರೆ ಯಾರನ್ನು ಕೊಡಬೇಕು, ಮಹಾದೇವಪ್ಪ ಅವರ ಪುತ್ರ ಆದರೆ ಯಾರನ್ನು ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೆದಿದೆ.
ಹ್ಞೂ ಓಕೆ.
ದಲಿತ್ ರೈಟ್ಗೆ ಆ ಒಂದು ಕ್ಷೇತ್ರವನ್ನು ಕೊಡಲಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಯೂಸ್ವಲಿ ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಅಭ್ಯರ್ಥಿಗಳು ಬಲಗೈ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರಾಗಿರ್ತಾರೆ. ಆದ್ದರಿಂದ ಯಾರ ಅಭ್ಯರ್ಥಿ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಇನ್ನೂ ನಡೆದಿಲ್ಲ. ಶ್ರೀನಿವಾಸ್ ಪ್ರಸಾದ್ ನನಗೆ ಬೇಡ, ಅಳಿ ಅಂದರೆ ಕೊಡಿ ಅಂತಕ್ಕಂಥದ್ದನ್ನು ಕೇಳ್ತಾ ಇದ್ದಾರೆ. ಬಿ ಎಸ್ ಪಿಯಿಂದ ಬಂದಿರತಕ್ಕಂಥ ಮಹೇಶ್ ಅವರ ಹೆಸರು ಕೂಡ ಇದೆ. ನಾನಾ ಹೆಸರುಗಳಿವೆ, ಅಂತಿಮ ತೀರ್ಮಾನ ತೆಗೆದುಕೊಂಡಿಲ್ಲ. ನನಗನ್ಸುತ್ತೆ ಕಾಂಗ್ರೆಸ್ನ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದನ್ನು ಕಾಯ್ಲ ಕಾಯಲಾಗತ್ತೆ.
ಉತ್ತರ ಕನ್ನಡ ಆಯಿತು, ಚಾಮರಾಜ, ಚಿಕ್ಕಬಳ್ಳಾಪುರ ಪ್ರಶಾಂತ್.
ಅದೇ ಚಿಕ್ಕಬಳ್ಳಾಪುರದಲ್ಲಿ ಇಬ್ಬರು ಪ್ರಬಲ ಆಕಾಂಕ್ಷಿಗಳು ಬಿ ಜೆ ಪಿಗಿದ್ದಾರೆ. ಒಬ್ಬರು ಡಾಕ್ಟರ್ ಎಸ್ ಆರ್ ವಿಶ್ವನಾಥ್ ಅವರ ಪುತ್ರ. ಆದರೆ ಬಿ ಜೆ ಪಿಯಲ್ಲಿ ಪುತ್ರನಿಗೆ ಟಿಕೆಟ್ ಕೊಡಲಿಕ್ಕೆ ಹೆಸಿಟೇಷನ್ ನಿಶ್ಚಿತವಾಗಿರುತ್ತೆ.
ಓಕೆ.
ಡಾಕ್ಟರ್ ಸುಧಾಕರ್ ದಿಲ್ಲಿವರೆಗೆ ಹೋಗಿ ಲಾಬಿ ನಡೆಸ್ತಾ ಇದ್ದಾರೆ, ನನಗೆ ಟಿಕೆಟ್ ಕೊಡಿ, ಯಾಕಂದರೆ ಅವ್ರಿಗೊಂದು ರಾಜಕೀಯ ಪುನರ್ವಸತಿ ಬೇಕು ವಿಧಾನಸಭಾ ಚುನಾವಣೆ ಸೋತ ನಂತರ.
ಹ್ಞೂ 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 ಹ್ಞೂ
ಆದರೆ ಡಾಕ್ಟರ್ ಸುಧಾಕರ್ ಹೆಸರಿಗೆ ತೀವ್ರವಾಗಿರ್ತಕ್ಕಂಥ ವಿರೋಧವೂ ಕೂಡ ಯಡಿಯೂರಪ್ಪನವರ ಬಣದಿಂದಿದೆ. ಯಡಿಯೂರಪ್ಪನವರು ಎಸ್ ಆರ್ ವಿಶ್ವನಾಥ್ ಮಗನ ಹೆಸರನ್ನು ಹೇಳ್ತಾ ಇದ್ದಾರೆ. ಆಶ್ಚರ್ಯಕರ ರೀತಿಯಲ್ಲಿ ಎರಡು ದಿನಗಳ ಹಿಂದೆ ಸಿ ಟಿ ರವಿ ಅವ್ರಿಗೆ ಫೋನ್ ಮಾಡಿ ಬಂದಿತ್ತು ದಿಲ್ಲಿಯಿಂದ, ಇಲ್ಲ ನೀವು ಚಿಕ್ಕಬಳ್ಳಾಪುರಕ್ಕೆ ಬಂದು ನಿಲ್ಲಿ ಅಂತಕ್ಕಂಥದ್ದನ್ನು.
ಎಸ್ ಎಸ್
ಬಟ್ ಸಿ ಟಿ ರವಿ ಹೇಳಿದರು, ಇಲ್ಲ ನಾನು ಕೊಟ್ಟರೆ ಉಡುಪಿ ಚಿಕ್ಕಮಗಳೂರು ಕೊಡಿ, ಇಲ್ಲಾಂದ್ರೆ ಬೆಂಗಳೂರು ಉತ್ತರ ಕೊಡಿ, ನಾನು ಹೋಗಿ ಚಿಕ್ಕಬಳ್ಳಾಪುರದಲ್ಲೆಲ್ಲ ನಿಲ್ಲಲ್ಲ ಅಂತಕ್ಕಂಥ.
ಹ್ಞೂ
ನನಗನ್ಸುತ್ತೆ ಯಾರಿಗೂ ಕೂಡ ಒಂದು ಆತಂಕ ಇರುತ್ತೆ, ನಾಳೆ ಸೋತ್ರೆ ಇಡೀ ರಾಜಕಾರಣ ಒಂದು ನಾಲ್ಕು ವರ್ಷ ಸುಮ್ಮನೆ ಇದ್ದರೆ ಚಿಕ್ಕಮಂಗ್ಳೂರಿನಲ್ಲಿ ಇನ್ನೊಂದು ಚುನಾವಣೆಯನ್ನು ಎದುರಿಸಬೇಕಾದ್ರೆ ಗೆಲ್ಲಬಹುದು.
ಹೌದು ಹೌದು ಹೌದು
ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಗೆದ್ದರೆ ಸರಿ, ಗೆಲ್ಲದೇ ಇದ್ದರೆ ಇಡೀ ರಾಜಕಾರಣ ಒಂದು ಸ್ಟ್ಯಾಂಡ್ ಸ್ಟಿಲ್ಲಿಗೆ ಬರುತ್ತೆ ಅಂತಕ್ಕಂಥ ಆತಂಕವೂ ಕೂಡ ಇರುತ್ತೆ. ಆದರೆ ಇವತ್ತು ಸಿ ಟಿ ರವಿಯವ್ರನ್ನ ದಿಲ್ಲಿಗೆ ಕರೆಸ್ಕೊಳ್ಳಾಗಿದೆ. ಏನು ತೀರ್ಮಾನ ಆಗತ್ತೆ ಅಂತಕ್ಕಂಥದ್ರ ಬಗ್ಗೆ ನೋಡ್ಬೇಕು Ajit.
S.
Chikkaballapur is pending still. ಅಲ್ಲಿ ರಕ್ಷಾರಾಮಯ್ಯ ಹೆಸರಿದೆ, O B C O B C ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ಎಮ್ ಆರ್ ಸೀತಾರಾಮ್ ಅವರ ಪುತ್ರ ರಾಮಯ್ಯ ಕುಟುಂಬಕ್ಕೆ ಸೇರಿರ್ತಕ್ಕಂಥವ್ರು.
ಹ್ಞೂ ಕಾಂಗ್ರೆಸ್ನಿಂದ ರಕ್ಷಾರಾಮಯ್ಯ ಇದ್ದಾರೆ. S.
ಸೈಜಬಲ್ ಪಾಪ್ಯುಲೇಷನ್ ಅವರು ಆ ಸಮುದಾಯದ ಚಿಕ್ಕಬಳ್ಳಾಪುರದಲ್ಲಿದೆ. ಎದುರುಗಡೆ ಒಕ್ಕಲಿಗ ಅಭ್ಯರ್ಥಿ ಕೊಟ್ಟರೆ ಗೆಲ್ಲಬಹುದು ಅಂತಕ್ಕಂಥದ್ದು ಬಿ ಎನ್ ಬಚ್ಚೇಗೌಡರು ಕಳೆದ ಬಾರಿ ಗೆದ್ದಿದ್ದರು. ಹೀಗಾಗಿ ಒಬ್ಬ ಒಕ್ಕಲಿಗ ಅಭ್ಯರ್ಥಿಗೆ ಕೊಡಬೇಕು, ಮೋದಿ ಚುನಾವಣೆಯಲ್ಲಿ ಥ್ರೂ ಆಗ್ಬೋದು ಅಂತಕ್ಕಂಥದ್ದು ಒಂದು ಚರ್ಚೆ ಇದೆ.
ಹ್ಞೂ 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 ಓಕೆ.
ಯಾರ ಅಭ್ಯರ್ಥಿ ಅಂತಕ್ಕಂಥದ್ದು ಫೈನಲ್ ಆಗಿಲ್ಲ.
ಇನ್ನು ಚಿತ್ರದುರ್ಗ.
ಅದೇ ಚಿತ್ರದುರ್ಗ ಅಗೇನ್ ನಾರಾಯಣ ಸ್ವಾಮಿ ನಿಲ್ಲಲ್ಲ ಅಂದಾಗ ಅದೊಂದು ಕ್ಷೇತ್ರ ಓಪನ್ ಆಗಿತ್ತು, ಅನೇಕ ಹೆಸರುಗಳು ಕೇಳಿ ಬರ್ತಾ ಇವೆ, ಫೈನಲ್ ಆಗಿಲ್ಲ. ಕಾಂಗ್ರೆಸ್ದು ಕೂಡ ಚಿಕ್ಕಬಳ್ಳಾಪುರ ಫೈನಲ್ ಆಗಿಲ್ಲ.
ಎಸ್,
ಚಂದ್ರಪ್ಪನವರಿಗೆ ಇನ್ನೂ ಟಿಕೆಟ್ ಕೊಟ್ಟಿಲ್ಲ. ಚಂದ್ರಪ್ಪನವ್ರ ಬಗ್ಗೆ ನಾನಾ ರೀತಿಯಾಗಿರ್ತಕ್ಕಂಥ ಏನೇನೋ ಚರ್ಚೆಗಳು ನಡೀತಾ ಇವೆ, ಒಳಜಾತಿ ಯಾವುದು
ಒಳಜಾತಿ ಯಾವುದು ಅಂತ, ಉಪ ಉಪ ಉಪಜಾತಿ ಯಾವುದು ಅನ್ನೋದರ ಚರ್ಚೆ ಆಗ್ತಿದೆ.
ಚರ್ಚೆ ಆಗ್ತಾ ಇದೆ. ಇಲ್ಲಿ ಲೆಫ್ಟ್ ಕೊಡಬೇಕು ಅಂತಕ್ಕಂಥದ್ದೊಂದು ತೀರ್ಮಾನ ಆಗಿತ್ತು. ನಾರಾಯಣ ಸ್ವಾಮಿ ಇಲ್ಲಾದರೆ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಆ ಹೆಸರಿಗೆ ಒಪ್ಪಿಗೆ ಸಿಗಲಿಲ್ಲ. ಇಬ್ಬರು I A S ಮಾಜಿ ಅಧಿಕಾರಿಗಳು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಗೋವಿಂದ ಕಾರಜೋಳರ ಹೆಸರು ಕೂಡ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಆಯಿತು.
ಓಕೆ,
ಈಗ ಜನಾರ್ದನ್ ಸ್ವಾಮಿ ಕೂಡ ರಿಯಾಕ್ಟಿವ್ ಆಗಿದ್ದಾರೆ, ಬೋವಿ ಸಮುದಾಯಕ್ಕೆ ಸೇರಿದವರು. ಬೋವಿಗೆಲ್ಲೂ ಕೊಡಲ್ಲ, ಎರಡು ಲೆಫ್ಟ್ ಕೊಡ್ತೀರಿ, ಎರಡು ರೈಟ್ ಕೊಡ್ತೀರಿ, ಒಂದು ಲಂಬಾಣಿ ಚ ಕಲಬುರಗಿಯಲ್ಲಿ ಕೊಡ್ತೀರಿ, ನನಗೆ ನಮಗೆ ಈ ಸಲ ಬೋವಿ ಸಮುದಾಯಕ್ಕೆ ಚಿತ್ರದುರ್ಗ ಕೊಡಿ ಅಂತಕ್ಕಂಥದ್ದನ್ನು ಕೇಳ್ತಿದ್ದಾರೆ. ಒಮ್ಮೆ ಸಂಸದರಾಗಿದ್ದರು, ನಂತರ ಸೋತರು, ತುಂಬ ರಾಜಕೀಯದಲ್ಲಿ ಆ್ಯಕ್ಟಿವ್ ಆಗಿಲ್ಲ.
ಎಸ್ ಎಸ್
ಆದರೆ ಈ ಬಾರಿ ಮರಳಿ ಪುನರಪಿ ಟಿಕೆಟ್ ಕೇಳ್ತಾ ಇದ್ದಾರೆ. ಕಲಬುರಗಿ ಸ್ಟಿಲ್ ಪೆಂಡಿಂಗ್. ನನಗನ್ಸುತ್ತೆ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು ಅಂತಕ್ಕಂಥದ್ದು ಒಂದು ಸಲ ಫೈನಲ್ ಆದ ನಂತರ ಕಲಬುರಗಿಯ ಚಿತ್ರದುರ್ಗದ ಟಿಕೆಟ್ ಅಂತಿಮಗೊಳ್ಳುತ್ತೆ.
ಚಿತ್ರದುರ್ಗ ಚಿತ್ರ ಎಸ್. ಇನ್ನು ಹಾವೇರಿ.
ಅಜಿತ್, ಹಾವೇರಿ ಮತ್ತು ಬೆಳಗಾವಿ is connected.
ಹಾಂ,
ಏನಾಗಿದೆ, ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಹೆಸರು ನಿಶ್ಚಿತವಾಗಿ ಮುಂಚೂಣಿಯಲ್ಲಿದೆ. ಬಸವರಾಜ ಬೊಮ್ಮಾಯಿ ಇಲ್ಲಿಯವರೆಗೆ ನಾವು ಅಂದ್ಕೊಂಡಿದ್ವಿ ಇಲ್ಲ ಅವ್ರು ಹೋಗಿ ದಿಲ್ಲಿಯಲ್ಲಿ ನಾನು ನಿಲ್ತೀನಿ ಅಂತಕ್ಕಂಥದ್ದನ್ನ ಹೇಳ್ತಾರೆ, ಬಟ್ ಅವರು ಎಲ್ಲೂ ಕೂಡ ಎಕ್ಸ್ಪ್ರೆಸ್ ಮಾಡಿಲ್ಲ.
ಓಕೆ ಓಕೆ
ಜಗದೀಶ್ ಶೆಟ್ಟರ್ ಹೆಸರನ್ನು ಪ್ರಪೋಸ್ ಮಾಡಲಾಗ್ತಾ ಇದೆ, ಈಶ್ವರಪ್ಪನವರ ಪುತ್ರನ ಹೆಸರು ಕೂಡ ಇದೆ.
ಓಕೆ
ಬಸವರಾಜ ಬೊಮ್ಮಾಯಿಯವರಿಗೆ ಈಶ್ವರಪ್ಪ ಪುತ್ರ ಬಂದು ನಿಂತರೆ ಓಕೆ, ಬಟ್ ಜಗದೀಶ್ ಶೆಟ್ಟರನ್ನ ಯಾವುದೇ ಕಾರಣಕ್ಕೂ ನಾನು ಹಾವೇರಿಯಲ್ಲಿ ಬಿಟ್ಕೊಡಲ್ಲ ಅಂತಕ್ಕಂಥದ್ದಿದೆ.
ಹಾಂ, ಜಗದೀಶ್ ಶೆಟ್ಟರ್ ಬೇಡ.
ಹೀಗಾಗಿ ಅವ್ರು ಚುನಾವಣೆಗೆ ನಿಲ್ತಾರೆ ಅಂತಕ್ಕಂಥ ಚರ್ಚೆ ಶುರುವಾಗಿತ್ತು.
ಹ್ಞೂ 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 ಹ್ಞೂ
ಆದರೆ ನಿನ್ನೆಯ ಸಭೆಯಲ್ಲೂ ಕೂಡ ಅದು ಅಂತಿಮಗೊಂಡಿಲ್ಲ. ಒಂದು ವೇಳೆ ಕೆಲ ಹಿರಿಯ ನಾಯಕರು ದಿಲ್ಲಿ ಮಟ್ಟದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, ಒಂದು ವೇಳೆ ಬೊಮ್ಮಾಯಿ ನಾನೇ ನಿಲ್ತೀನಿ ಅಂತಕ್ಕಂಥದ್ದನ್ನು ಏನಾದರೂ ಸ್ಪಷ್ಟಪಡಿಸಿದಲ್ಲಿ Bommai will be the first choice for ticket.
ಹೇಳಿದ್ರೆ okay, ಓ
ಒಂದು ವೇಳೆ ಬೊಮ್ಮಾಯಿಯವರು ಇಲ್ಲ ಅಂದರೆ ಬೊಮ್ಮಾಯಿ ದ್ವಂದ್ವದಲ್ಲಿದ್ದಾರೆ, ಸಿಟ್ಟಿಂಗ್ ಎಮ್ ಎಲ್ ಎ ಇದ್ದೀನಿ ಬಿಟ್ಟು ಇನ್ನೊಂದು ಲೋಕಸಭಾ ಚುನಾವಣೆ ಮಾಡಿ, ಸ್ವಲ್ಪ ದಿನಗಳ ಹಿಂದೆ ಅವರ ಆರೋಗ್ಯ ಕೂಡ ಕೈಕೊಟ್ಟಿತ್ತು, ಹೀಗಾಗಿ ಮನೆಯಲ್ಲಿ ಒಂದಿಷ್ಟು ರಿಸರ್ವೇಷನ್ಸ್ಗಳು ನಿಶ್ಚಿತವಾಗಿರುತ್ತವೆ.
ಹೌದು ಹೌದು. ಹ್ಞೂ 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 ಹ್ಞೂ
ಹೀಗಾಗಿ ಬೊಮ್ಮಾಯಿ ಬರ್ತಾರಾ? ಈಗ ನಾವು ವಿಶ್ಲೇಷಣೆ ಮಾಡುವಾಗ ಇಲ್ಲ ಬೊಮ್ಮಾಯಿಯವರು ದಿಲ್ಲಿಗೆ ಹೋಗಿ ಮಂತ್ರಿ ಆಗಬೇಕು ಅಂತಕ್ಕಂಥ ಕನಸು ಕಾಣ್ತಾ ಇದ್ದಾರೆ, ಅವ್ರಿಗೊಂದು ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾರೆ, ಹಿಂದಿ ಮ್ಯಾನೇಜಬಲ್ ಅಂತೆಲ್ಲ ಚರ್ಚೆಗಳಿದ್ವು. ಆದರೆ ಸ್ಪಷ್ಟತೆಯನ್ನು ಬೊಮ್ಮಾಯಿಯವರು ಕೊಟ್ಟಿಲ್ಲ. ಜಗದೀಶ್ ಶೆಟ್ಟರ್ ಕೇಳಿದಾಗ ಅವ್ರು ಫಸ್ಟ್ ಚಾಯ್ಸ್ ಧಾರವಾಡ ಅನ್ನೋದನ್ನು ಸ್ಪಷ್ಟಪಡಿಸಿದರು.
ಓಕೆ.
ಹಾವೇರಿ ಬಗ್ಗೆ ಅವರು
ಅಲ್ಲ, ಜಗದೀಶ್ ಶೆಟ್ಟರ್ ಧಾರವಾಡ ಅಂತೂ ರೂಲ್ಡ್ ಔಟ್.
ಪ್ರಹ್ಲಾದ್ ಜೋಶಿ ಹೆಸರು ಬಂತು, ಆದರೆ ಕೋರ್ ಕಮಿಟಿ ಕಳಿಸುವಾಗ ಅವರ ಹೆಸರನ್ನು ದಿಲ್ಲಿಗೆ ಕಳಿಸಿತ್ತು.
ಹೌದು,
ಈಗ ನಿನ್ನೆ ಪ್ರಹ್ಲಾದ್ ಜೋಶಿ ಹೆಸರು ಫೈನಲ್ ಆಗಿದೆ.
ಓಕೆ. ಹ್ಞೂ ಹ್ಞೂ
ಒಂದು ಹೈಕಮಾಂಡ್ ಏನು ಪ್ರಯತ್ನ ಪಡ್ತಾ ಇದೆ ಅಂದರೆ, ಇಲ್ಲಿ ಈಶ್ವರಪ್ಪನವರ ಪುತ್ರನ ಹೆಸರು ಬರ್ತಾ ಇಲ್ಲ ಜಾತಿಯ ಕಾರಣಗಳಿಂದಾಗಿ.
ಓಕೆ.
ಹೈಕಮಾಂಡ್ಗೆ ಅನ್ನಿಸ್ತಾ ಇದೆ, ಕಾಂಗ್ರೆಸ್ ಲಿಂಗಾಯತ ಅಭ್ಯರ್ಥಿ ಕೊಟ್ಟಾಗ ನಾವು ಕುರುಬ ಅಭ್ಯರ್ಥಿ ಕೊಟ್ಟರೆ ಲಿಂಗಾಯತರು ಕಾಂಗ್ರೆಸ್ ಕಡೆ ಶಿಫ್ಟ್ ಆದರೆ ಲಿಂಗಾಯತ ಮುಸ್ಲಿಂ ಅದು ಕಾಂಬಿನೇಷನ್ ಆಗಿಬಿಡುತ್ತೆ.
ಹ್ಞೂ
ಕುರುಬ ಸಮುದಾಯದ ಅಭ್ಯರ್ಥಿಯ ಜೊತೆ ವೋಟ್ ಹಾಕ್ತಕ್ಕಂಥವ್ರು ಇನ್ನೊಂದೆರಡು ಸಮುದಾಯ ಯಾವುದು ಅಂತಕ್ಕಂಥ ಪ್ರಶ್ನೆ ಬರುತ್ತೆ ಅನ್ನುವ ಕಾರಣಕ್ಕೋಸ್ಕರ ಈಶ್ವರಪ್ಪನವರ ಪುತ್ರನ ಹೆಸರನ್ನು ಕೊನೆಯ ಗಳಿಗೆಯವರೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಓಕೆ.
ಈಗ ಹಾವೇರಿಗೆ ಎರಡು ಹೆಸರುಗಳಿವೆ,
ಓ, ಅಂದರೆ ಕಾಂತೇಶ್ ಅವರಿಗೆ ಟಿಕೆಟ್ ಇಲ್ಲ ಅನ್ನೋದು ಬಹುತೇಕ ಖಚಿತ ಅನ್ಬೋದು ಈಗ.
ಬಹುತೇಕ ಖಚಿತ ಅಂತ ಅನಿಸುತ್ತೆ.
ಓಕೆ.
ಅನ್ಲೆಸ್ ಈಶ್ವರಪ್ಪನವರು ಒತ್ತಡ ಹೇರಿ ಒಂದು ಕುರುಬ ಕೊಡಲೇಬೇಕು ಅಂತಕ್ಕಂಥ ಚರ್ಚೆ ನಡೆದು, ಆದರೆ ಅದರಲ್ಲಿ ಒಂದೆರಡು ಅಂಶಗಳಿವೆ.
ಹ್ಞೂ ಹ್ಞೂ
ಬಿ ಜೆ ಪಿ ನಾಯಕರು ಹೇಳಿರ್ತಕ್ಕಂಥದ್ದು ಅಂಶ ಏನು ಅಂತಂದರೆ, ನಿಮ್ಗೆ ದಾವಣಗೆರೆ ಬಿಟ್ಟರೆ then again ನಿಮ್ಗೆ ಬಾಗಲಕೋಟ್ವರೆಗೆ ಲಿಂಗಾಯತ ಅಭ್ಯರ್ಥಿನೇ ಸಿಗಲ್ಲ.
ಓಕೆ, ಕರೆಕ್ಟ್. ಹೌದು ಹೌದು. ಹ್ಞೂ
ಯಾಕಂದರೆ ಹಾವೇರಿ ಕುರುಬ, ಧಾರವಾಡ ಬ್ರಾಹ್ಮಣ, ಉತ್ತರ ಕನ್ನಡದಲ್ಲೂ ಕೂಡ ಹೆಚ್ಚು ಕಡಿಮೆ ಬ್ರಾಹ್ಮಣ ಹವ್ಯಕ ಬ್ರಾಹ್ಮಣದ ಅಭ್ಯರ್ಥಿ ಬಂದರೆ ಲಿಂಗಾಯತ ಅಭ್ಯರ್ಥಿ ನಿಮಗೆ ಬಾಗಲಕೋಟೆ ಬೆಳಗಾವಿ ಅಂದರೆ ಎರಡು ನೂರು ಕಿಲೋಮೀಟರ್ದವರೆಗೆ ಅಭ್ಯರ್ಥಿ ಇರೋಲ್ಲ.
ಹ್ಞೂ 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 ಓಕೆ.
ಅದು ಕೂಡ ಅಕ್ಕಪಕ್ಕದ ಕ್ಷೇತ್ರಗಳಲ್ಲಿ ನಾನ್ ಲಿಂಗಾಯತ್ ಕ್ಯಾಂಡಿಡೇಟ್ ಕೊಡಲಿಕ್ಕೆ ಒಂದು ಆತಂಕ ಬಿ ಜೆ ಪಿಯಲ್ಲಿದೆ. ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರಿಗೆ ಒಂದು ಮನಸ್ಸಿದೆ, ಅಕಾಮಿಡೇಟ್ ಮಾಡಬೇಕು ಒಬ್ಬ ಕುರುಬ ಅಭ್ಯರ್ಥಿಯನ್ನು ಅಂತಕ್ಕಂಥದ್ದು.
ಹ್ಞೂ ಹ್ಞೂ ಓಕೆ.
ಆದರೆ ಎಲ್ಲಿ ಮಾಡೋದು ಅನ್ನುವ ದ್ವಂದ್ವದಲ್ಲಿ B J P high command ಇದ್ದಂತಿದೆ. ಆ ಕಾರಣದಿಂದ ಕಾಂತೇಶ್ ಹೆಸರಿನ ಬಗ್ಗೆ ರಿಸರ್ವೇಷನ್ಸ್ ಇದೆ. ಒಂದು ಹಂತದಲ್ಲಿ ಚರ್ಚೆ ನಡೆದಿತ್ತು, ಯಡಿಯೂರಪ್ಪನವರ ಪುತ್ರನನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದಾದರೆ ಈಶ್ವರಪ್ಪ ಕೂಡ ಟಿಕೆಟ್ ತ್ಯಾಗ ಮಾಡಿದ್ದಾರೆ, ಅವ್ರ ಮಗನಿಗೆ ಯಾಕೆ ಕೊಡಲ್ಲ ಅಂತಕ್ಕಂಥದ್ದು.
ಹ್ಞೂ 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 ಹೌದು.
ಬಟ್ ಜಾತೀಯ ಕಾರಣಗಳಿಂದಾಗಿ ಸ್ವಲ್ಪ ಮಟ್ಟಿಗಿನ ರಿಸರ್ವೇಷನ್ ನಿಶ್ಚಿತವಾಗಿದೆ. ಬೊಮ್ಮಾಯಿ ಅಥವಾ ಜಗದೀಶ್ ಶೆಟ್ಟರ್ ಇಬ್ಬರಲ್ಲಿ ಇಬ್ಬರ ಹೆಸರು ಹಾವೇರಿಯಲ್ಲಿ ಪೈಪೋಟಿಯಲ್ಲಿದೆ ಅಜಿತ್.
ಎಸ್. ಹ್ಞೂ ಹ್ಞೂ
ಜಗದೀಶ್ ಶೆಟ್ಟರ್ ಏನಾದರೂ ಬೆಳಗಾವಿಗೆ ಹೋಗ್ಲಿಕ್ಕೆ ರೆಡಿ ಆದಲ್ಲಿ ಹಾವೇರಿ ಬೊಮ್ಮಾಯಿ, ಬೆಳಗಾವಿ ಜಗದೀಶ್ ಶೆಟ್ಟರ್ ಅಂತಕ್ಕಂಥ ಒಂದು ನಿರ್ಣಯಕ್ಕೆ ಹೈಕಮಾಂಡ್ ಬರಬಹುದು.
ಓಕೆ ಓಕೆ
ಇಲ್ಲ ಜಗದೀಶ್ ಶೆಟ್ಟರನ್ನು ಬೆಳಗಾವಿ ಕಳಿಸಿದರೆ ಜಗದೀಶ್ ಶೆಟ್ಟರ್ ಒಂದು ಆತಂಕ ಇದೆ, ಬೆಳಗಾವಿನಲ್ಲಿ ಮರಾಠಿ ಪಾಪ್ಯುಲೇಷನ್ ಒಂದು ಒಂದೂವರೆ ಲಕ್ಷ ಇದೆ ಬೆಳಗಾವಿ ನಗರ ಮತ್ತು ಗ್ರಾಮಾಂತರ ಭಾಗದಲ್ಲಿ.
ಎಸ್. ಹೌದು,
ಅದನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಗೆಲ್ಲೋದು ಕಷ್ಟ ಅಂತಕ್ಕಂಥದ್ದು. ಮರಾ ಅಂದರೆ ಸ್ವಲ್ಪ ಮರಾಠಿಗರನ್ನು ಕೂಡ ಸೆಳೆಯುವ ಅಭ್ಯರ್ಥಿ ಬೇಕು ಅಂತಕ್ಕಂಥದ್ದನ್ನು ಅಲ್ಲಿನ ಬಿ ಜೆ ಪಿ ಸ್ಥಳೀಯ ನಾಯಕರು ಹೇಳ್ತಾ ಇದ್ದಾರೆ.
ಮರಾಠಿ ಸ್ಪೀಕಿಂಗ್ ಕರೆಕ್ಟ್.
ಹೀಗಾಗಿ ಜಗದೀಶ್ ಶೆಟ್ಟರ್ಗಲ್ಲಿ ಹೋಗಲಿಕ್ಕೆ ಒಂದು ಒಂದು ರೀತಿಯ ಮುಜುಗರ ಇದೆ.
ಹ್ಞೂ
ಅವರದ್ದು ಹಾವೇರಿ ಅಂತೂ ಫೈನಲ್ ಆದಲ್ಲಿ ಬೆಳಗಾವಿಗೆ ಒಬ್ಬ ಪಂಚಮಸಾಲಿ ಅಭ್ಯರ್ಥಿ ಬರಬಹುದು ಅಂತಕ್ಕಂಥದ್ದನ್ನು ಕೂಡ ಮೂಲಗಳು ಹೇಳ್ತಾ ಇವೆ. ಇದರಲ್ಲಿ ರಮೇಶ್ ಕತ್ತಿ.
ಎಸ್, ನಾವು ನಾವು ಚರ್ಚೆ ಮಾಡಬೇಕಾಗಿತ್ತು, ಬೆಳಗಾವಿ ಮತ್ತು ರಾಯಚೂರು ಚರ್ಚೆ ಮಾಡಬೇಕಾಗಿತ್ತು, ಸಮಯ ಮುಗಿದಿದೆ. Thank you so much Prashant. ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.